ಸ್ನೇಹಿತರು, ರಾಣಾ ಪ್ರತಾಪ್ ಸಿಂಹನ ಹಿಂದ್ಕೊ ಹಿಡ್ಕೊಂಡು ಶಿವಾಜಿಯವರೆಗೆ ವೀರ ವೀರರು ಹುಟ್ಟಿರುವಂತಹ ದೇಶ ಇದು. ಇಂಥ ದೇಶದಲ್ಲಿ ನೂರಾರು ಜನರನ್ನ ಕೊಂದು ಗುಂಡು ಹಾರಿಸಿ ಅಂದಾದಂದೆ ಅವರು ಪಾಕಿಸ್ತಾನಕ್ಕೆ ಓಡಿ ಹೋಗ್ತಾ ಇದ್ರು. ನಾವು ಮೇಣಬತ್ತಿ ಹಚ್ಚಿ ಶಾಂತಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ವಿ. ಜಗತ್ತು ನಮ್ಮನ್ನು ನೋಡಿ ನಗುತ್ತಾ ಇತ್ತು. ನೂರ ನಲವತ್ತು ಕೋಟಿಯ ಜನಸಂಖ್ಯೆಯ ಈ ದೇಶದೊಳಗ ಅದೇ ಮನೆ ಬಂದಂತ ಹೊಡಿತಾರ. ಅತ್ಯಂತ ವಿರೋಚಿತ ಇತಿಹಾಸ ಇರುವ ದೇಶ ನಮ್ಮದು. ಈ ದೇಶ ಸಾಮಾನ್ಯ ದೇಶ ಅಲ್ರಿ. ರಾಣಾ ಪ್ರತಾಪ್ ಸಿಂಹನ ಹಿಂದ್ಕೊ ಹಿಡ್ಕೊಂಡು ಶಿವಾಜಿಯವರೆಗೆ ವೀರ ವೀರರು ಹುಟ್ಟಿರುವಂತಹ ದೇಶ ಇದು. ಇಂಥ ದೇಶದಲ್ಲಿ ಮೇಣಬತ್ತಿ ಹಚ್ತಾ ಇದ್ರು. ನರೇಂದ್ರ ಮೋದಿ ಅವರು ಬಂದ ನಂತರ ಅದೇ ಶುರುವಾಯಿತು. ಉರಿಯಲ್ಲಿ ಅಟ್ಯಾಕ್ ಮಾಡಿದ್ರು. ಪ್ರಧಾನಮಂತ್ರಿಗಳು ಹೇಳಿದ್ರು, ಇದಕ್ಕೆ ತಕ್ಕ ಉತ್ತರವನ್ನ ಕರಾರ ಜವಾಬ್ ದೋ ಜಾಯೇಗಾ ಅಂತ ಹೇಳಿದ್ರು. ಉತ್ತರವನ್ನ ಕೊಟ್ಟರು. ಪುಲ್ವಾಮಾದಲ್ಲಿ ಇದೇ ರೀತಿಯ ಘಟನೆ ಆದಾಗ ಏರ್ ಸ್ಟ್ರೈಕ್ ಆಯಿತು. ಆ ಏರ್ ಸ್ಟ್ರೈಕ್ ಆದಂತ ಸಂದರ್ಭದಲ್ಲಿ ನಮ್ಮ ಅಭಿನಂದನ್ ಅಲ್ಲಿ ಸಿಕ್ಕಾಕೋತಾರೆ. ಅಭಿನಂದನ್ ಸಿಕ್ಕಾಕೊಂಡಾಗ ಅವನನ್ನು ಕೊಂದು ವಾಪಸ್ ಭಾರತಕ್ಕೆ ಕಳಿಸ್ತಾರೆ. ನರೇಂದ್ರ ಮೋದಿಯನ್ನು ಬದ್ನಾಮ್ ಮಾಡಬಹುದು, ನರೇಂದ್ರ ಮೋದಿಯನ್ನು ಅಧಿಕಾರದಿಂದ ಇಳಿಸಬಹುದು, ಈ ರೀತಿಯಾದಂತಹ ಒಂದು ಕ್ಷುಲ್ಲಕ ಚಿಂತನೆಯನ್ನ ಮಾಡ್ಕೊಳ್ತಾ ಆನಂದ ಪಡ್ತಾ ಇದ್ರು. ಕರ್ನಾಟಕದಲ್ಲಿ ಹೆಂಗಿದೆ? ಕರ್ನಾಟಕದಲ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ, ವೋಟ್ ಬ್ಯಾಂಕ್ ಕಳ್ಳರ ಸರ್ಕಾರ ಬೇರೆ ಅದು, ಬರೇ ಕಳ್ಳತನ ಮಾಡೋರು ಅಲ್ಲ ಅವರು, ದರೋಡೆಕೋರರು ಇವರು, ದರೋಡೆಕೋರರು. ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ನಮ್ಮ ಮುಖ್ಯಮಂತ್ರಿಗಳು ಅಂದಿಲ್ಲ, ಅವನೇನೂ ಅಂದಿಲ್ಲ. ಅದು ವಿಧಾನಸೌಧದ ಒಳಗ ಅವ ಅಂದಿಲ್ಲ. ನಮ್ ಗೃಹ ಮಂತ್ರಿ ನನಗ್ ಕೇಳಿಸೇ ಇಲ್ಲ ಅಂದ್ರು. ನಾ ಹೇಳಿದೆ ನಿಮಗೆ ಹಿಯರಿಂಗ್ ಮಷೀನ್ ಕೊಡಿಸ್ತೀನಿ, ಬೇಕಾದ್ರೆ ಅವ್ನು ಕೇಳ್ರಿ ಟೆಸ್ಟ್ ಮಾಡಿ.